ಬಡತನ ಇರೋದು ಶಾಪವಲ್ಲ, ಆದರೆ ಬಡತನದಲ್ಲೇ ಹಾಗೇ ಸಾಯೋದು ಶಾಪ. ವಿಜಯ್ ಪ್ರಕಾಶ್ ಅವರ ಕಥೆಯನ್ನು ಕೇಳ್ತಾ ಇದ್ದೆ. ಮಹನೀಯರು ಅವರ ಹಾಡುಗಳನ್ನು ನಾನು ತುಂಬ ಕೇಳ್ತೇನೆ. ಅವರು ವೀಕೆಂಡ್ ವಿತ್ ರಮೇಶಲ್ಲಿ ಒಂದು ಅವರು ಅವ್ರ ಬದುಕಿನ ಕತೆ ಹೇಳ್ತಾ ಇದ್ದರು. ನೋಡಿ, ಎಂಥವ್ರ ಕತೆ ಹೇಳಬೇಕು ನಾವು ಮಕ್ಕಳಿಗೆ. ಅವರು ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವಯಸ್ಸಲ್ಲಿದ್ದಾಗ ಆ ದೇವ್ರ ಮನೆಯಲ್ಲಿ ಒಂದು ಚೀಟಿ ಬರೆದಿಟ್ಟು, ಅವರೇನೋ ಇಂಜಿನಿಯರಿಂಗ್ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ನಾನೊಬ್ಬ ಸಂಗೀತಗಾರ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅವರಲ್ಲೊಂದು ಚೀಟಿ ಬರೆದಿಟ್ಬಿಟ್ಟು ಮಧ್ಯರಾತ್ರಿ ಅವ್ರದ್ದೊಂದು ಎರಡು ಬಟ್ಟೆ ತಗೊಂಡು ಆ ಚೀಲ ತಗೊಂಡು ಮನೆ ಬಿಡ್ತಾರೆ. ಈಗ ತಂದೆ ತಾಯಿಗಳಿಗೆ ಏನು ಭಯ ಹಂಗಾದಾಗ, ಅಯ್ಯೋ ವಯಸ್ಸಿಗೆ ಬಂದ ಮಗ ಎಲ್ಲಿ ಏನಾಯಿತೋ, ಏನು ಮಾಡಿಕೊಂಡನೋ, ಯಾರ ಸವಾಸಕ್ಕೆ ಬಿದ್ದಿದ್ನೋ, ಹೀಗೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಏನಾದ್ನೋ ಅನ್ನೋ ಭಯ ಹೆತ್ತವ್ರಿಗಿರುತ್ತೆ. ಆದರೆ ವಿಜಯ್ ಪ್ರಕಾಶ್ ಅವರು ತುಂಬ ಸ್ಪಷ್ಟವಾಗಿ ಬರೆದಿದ್ದರು, ನೋಡಿ ನಾನು ಮನೆ ಬಿಟ್ಟು ಹೋಗ್ತಾ ಇರೋದು ನನ್ನ ಜೀವನ ನಾನು ಕಟ್ಟಿಕೊಳ್ಬೇಕು, ಏನೋ ನಾನು ಸಂಗೀತದಲ್ಲಿ ಸಂಗೀತದಲ್ಲಿ ಸಾಧನೆ ಮಾಡಬೇಕು, ಈ ಕಾರಣಕ್ಕೆ ನಾನು ಮನೆ ಬಿಡ್ತಾ ಇದ್ದೀನಿ ಹೊರತು ಯಾವುದೋ ಹುಡುಗಿಯಿಂದಲೋ ಸಾಯಲಿಕ್ಕೋ ಇನ್ನೇನೋ ಕಾರಣಕ್ಕೆ ನಾನು ಮನೆ ಬಿಡ್ತಾ ಇಲ್ಲ, ನೀವು ಧೈರ್ಯವಾಗಿರಿ ಅಂತ. ಅಂದರೆ ಹೆತ್ತವರಿಗೆ ಇರಬಹುದಾದ ಭಯಗಳನ್ನು ಮೊದಲೇ ಅವಲೋಕನ ಮಾಡಿ ಅಂದಾಜು ಮಾಡಿ ಅವ್ರಿಗೊಂದು ಧೈರ್ಯ ತುಂಬುವುದು ಬಹಳ ಮುಖ್ಯ. ಈ jnanashrama ವನ್ನು ಶುರು ಮಾಡಬೇಕು ಅಂದುಕೊಂಡಾಗ ಬಹುಶಃ ಒಂದು ಐದಾರು ವರ್ಷಗಳ ಹಿಂದೆ ಖಂಡಿತ ನಾನು ಕನಸೂ ಕಂಡಿರಲಿಲ್ಲ ನಾನು ಈ ಮಟ್ಟಿಗೆ ಇದನ್ನು ತಲುಪಿಸಬಲ್ಲೆ ಜನರಿಗೆ, ಅಥವಾ ಈ ಮಟ್ಟಿಗೆ ಭಗವಂತ ನನಗೆ ಶಕ್ತಿ ಕೊಡ್ತಾನೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ನೀವೇನಾದರೂ ಅಂದುಕೊಳ್ಳಿ, ಅವತ್ತು ನನ್ನ ಪರಿಸ್ಥಿತಿ ಅಂದರೆ ಈ ಭಕ್ತಿಯ ಮಾರ್ಗವನ್ನು, ಈ ಆಧ್ಯಾತ್ಮ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಬೇಕಾದಾಗ ನನ್ನ ಬದುಕಿನ ಪರಿಸ್ಥಿತಿ ಏನಿತ್ತು ಅಂದರೆ, ನಾನು ನಿಜವಾಗಲೂ ಸೇವಾ ಮನೋಭಾವ ಅಥವಾ ಸೇವೆ ಅಂತ ಅಲ್ಲ, ನಾನು ಇದನ್ನು ಮಾಡುವ ಮೂಲಕ ಅಥವಾ ಜ್ಞಾನವನ್ನು ಹಂಚುವ ಮೂಲಕ ಅಥವಾ ಆಧ್ಯಾತ್ಮಿಕ ವಿಚಾರಗಳನ್ನು ಚಿಂತನೆ ಮಾಡ್ತಾ ಜ ಜಗತ್ತಿಗೆ ಅದನ್ನು ಪಸರಿಸುವ ಮೂಲಕ ನಾನು ಒಂದು ಸನ್ಯಾಸಿ ಜೀವನವನ್ನು ಕಳಿಬೇಕು ಅನ್ನೋ ಉದ್ದೇಶ ಖಂಡಿತ ಇರಲಿಲ್ಲ. ಖಂಡಿತ ಒಳ್ಳೆಯದೇನೋ ಹೇಳಬೇಕು ಅನ್ನೋದಿತ್ತು, ಆದರೆ ಅದಕ್ಕೂ ನೂರರಷ್ಟು ನನ್ನ ಬದುಕು ನಡಿಬೇಕಿತ್ತು. ಒಬ್ಬ ಯುವಕನಾಗಿ ನನಗೆ ಸಾವಿರ ಒಳ್ಳೆ ಮಾರ್ಗವೂ ಇದ್ದು, ಸಾವಿರ ಕೆಟ್ಟ ಮಾರ್ಗವೂ ಇದ್ದು. ಆಗ ಇಪ್ಪತ್ತಿಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ ಹುಡುಗ, ಎಲ್ಲೋ ಟಿ ವಿ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಎಲ್ಲೋ ಆರ್ಕೆಸ್ಟ್ರಾಗಳಲ್ಲಿ ಹಾಡ್ತಾ ಇದ್ದೀನಿ, ಇನ್ನೆಲ್ಲೋ ಹೋಗಿ ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ, ಇನ್ನೆಲ್ಲೋ ಹೋಗಿ ರಿಪೋರ್ಟಿಂಗ್ ಮಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ಲಿಕ್ಕೆ ಬಂದೆ, ಬದುಕಲ್ಲಿ ಎಲ್ಲಿಗೋ ಹೋಗಬೇಕು, ಆದರೆ ಎಲ್ಲಿ ಎತ್ತ ಏನೂ ಗೊತ್ತಿಲ್ಲ.
ತುಂಬ ಜನರ ಯುವಕರ ಬದುಕಲ್ಲಿ ಇದು ನಡೆಯುತ್ತೆ. ನಾನು ಹೇಳೋದು ಬದುಕಲ್ಲಂತಹ ಪರಿಸ್ಥಿತಿಗಳು ಎಲ್ರಿಗೂ ಬರ್ತವೆ. ನಾನು ಅಂಥದ್ದೊಂದು ಪರಿಸ್ಥಿತಿಯಲ್ಲಿದ್ದೆ. ಹಾಡುಗಾರ ಆಗಬೇಕು ಅಂತ ಬಂದೆ, ಇಲ್ಲ ಅದಕ್ಕೆ ಸಾಧ್ಯವಿಲ್ಲ, ನನ್ನ ಕೈಲಿ ಆ ಶಕ್ತಿ ಇಲ್ಲ, ಅಥವಾ ಶಕ್ತಿ ಇಲ್ಲ ಅನ್ನೋದಕ್ಕಿಂತ ಇದೇನಪ್ಪ ಈಗ ಮನೆಯಲ್ಲಿ ಅಮ್ಮ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದಾರೆ, ಅವರು ಪಾಪ ಇಪ್ಪತ್ತು ವರ್ಷದಿಂದ ಗಾರ್ಮೆಂಟ್ಸಲ್ಲಿ ದುಡಿತಲೇ ಇದ್ದಾರೆ, ಇರೋನೊಬ್ಬ ಮಗನಾಗಿ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಏನು ದುಡಿಮೆ ಇಲ್ಲ. ಫೇಸ್ಬುಕ್ಕಲ್ಲಿ ಲೈಕ್ಗಳು ಬರ್ತಾ ಇದ್ದಾವೆ, ಏ ಏನೋ ಸಾಧನೆ ಮಾಡ್ತಾವನ್ ಗಣಪ ಅಂತ ಜನ ಅಂತಿದ್ದಾರೆ, ಆದರೆ ಒಂದು ರೂಪಾಯಿ ದುಡಿಮೆ ಇಲ್ಲ. ನನಗೆ ಆರಂಭದಲ್ಲಿ ತುಂಬ ಜನರ ಯುವಜನತೆಯ ಬದುಕಲ್ಲಿ ಇದೆಲ್ಲ ಅನುಭವಕ್ಕೆ ಬಂದಿರುತ್ತೆ. ಏ ನಾನು ಒಂದು ಹೆಸರು ಮಾಡಿಬಿಡ್ಬೇಕು, ಎಲ್ಲೋ ನಾನು ಗುರುತಿಸ್ಕೊಂಬಿಡ್ಬೇಕು, ನನಗೆ ಹೆಚ್ಚು ಲೈಕ್ಸ್ ಬಂದುಬಿಡಬೇಕು, ಅಥವಾ ಎಲ್ಲರಿಗಿಂತ ನಾನು ವಿಶೇಷವಾಗಿ ಏನಾದರೂ ಮಾಡಬೇಕು. ಮೊದಲು ಎಲ್ಲರ ಹಸಿವು ಇದೇ ಆಗಿರುತ್ತೆ. ಅದಕ್ಕೋಸ್ಕರ ಯಾರು ಕರೆದ್ರೂ ಹೋಗಿಬಿಡೋದು, ಅಲ್ಲೇನೋ ಒಂದು ಅವಕಾಶ ಸಿಗುತ್ತೇನೋ, ಅಲ್ಲೇನೋ ಆರ್ಕೆಸ್ಟ್ರಾದಲ್ಲಿ ನನಗೊಂದು ಅವಕಾಶ, ಅಲ್ಲೇನೋ ನನಗೊಂದಷ್ಟು ಡೈರೆಕ್ಟರ್ಗಳ ಪರಿಚಯ ಅಥವಾ ಸಿಂಗರ್ಗಳ ಪರಿಚಯ ಅಥವಾ ಮ್ಯೂಸಿಕ್ ಡೈರೆಕ್ಟರ್ಗಳ ಪರಿಚಯ. ಇದು ನಾನೊಬ್ಬ ಹಾಡುಗಾರ ಆಗಲಿಕ್ಕೆ ಬಂದವನ ಅನುಭವವಾಗಿ ಮಾತ್ರವಲ್ಲ, ನೀವು ಯಾವುದೇ ಕ್ಷೇತ್ರದಲ್ಲಿರಿ, ಆರಂಭದಲ್ಲಿ ಅಯ್ಯೋ ನಾನು ಗುರುತಿಸ್ಕೊಳ್ಬೇಕು, ಅಯ್ಯೋ ನಾನೇನೋ ಮಾಡಬೇಕು, ಆಮೇಲೆ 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 ಅನಿಸುತ್ತೆ ಒಂದು ರೂಪಾಯಿ ದುಡಿಮೆ ಇರಲ್ಲ, ಎಲ್ಲರೂ ನಿಮ್ಮನ್ನು ಬಳಸ್ಕೊಳ್ತಾರೆ, ಎಲ್ಲರೂ ನಿಮ್ಮ ಆ ಹಸಿವನ್ನು ನೋಡಿ ಆಡ್ಕೊಳ್ತಾರೆ, ಅಥವಾ ಕೆಲವೊಬ್ಬರು ಬಳಸ್ಕೊಳ್ತಾರೆ, ಕೆಲವೊಬ್ಬರು ಸುಮ್ಮನೆ ನಿಮ್ಮನ್ನು ಅಟ್ಟಕ್ಕೇರಿಸಿ ಜೊತೆ ಇಟ್ಟುಕೊಂಡು ಅವ್ರ ಕೆಲಸ ಮಾಡಿಸ್ಕೊಳ್ತಾರೆ, ಆಮೇಲೆ ಎತ್ತಗೋದ್ರು ಅನ್ನೋದೇ ಗೊತ್ತಾಗಲ್ಲ. ಅಂದರೆ ಅವರನ್ನು ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ, ಈ ಅನುಭವಗಳು ನಿಮ್ಗೆ ಆಗ್ತವೆ, ನೀವೇನೋ ಮಾಡಲಿಕ್ಕೆ ಹೊರಡ್ತೀರಿ. ಈಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಅಥವಾ ಇನ್ನೇನೋ ಅದ್ಭುತವಾದ ಒಂದು ಏನು ಪ್ರೊಫೆಷನ್ನಲ್ಲಿ ಅಂದರೆ ಸೈಂಟಿಸ್ಟ್ ಆಗಬೇಕು, ಇನ್ನೇನೋ ಇನ್ನೇನೋ ಇನ್ನೋ, ಇದಕ್ಕೊಂದು ರೂಟ್ ಮ್ಯಾಪ್ ಇದೆ. ಅದಕ್ಕೆ ನಿಮ್ಮ ತಂದೆ ತಾಯಿಗಳು ದುಡ್ಡು ಖರ್ಚು ಮಾಡ್ತಾರೆ, ನೀವೇನೋ ಮಾಡ್ತೀರಾ, ಸಾಧನೆ ಏನೋ ಒಂದು ಕೆಲಸ ಹಿಡಿತೀರಾ. ಆದರೆ ಈ ಪೇಂಟರ್ ಆಗಬೇಕು, ಸಿಂಗರ್ ಆಗಬೇಕು, ಆ್ಯಕ್ಟರ್ ಆಗಬೇಕು, ನಾನು ಏನು ಟಿ ವಿಲಿ ಕೆಲಸ ಮಾಡಬೇಕು, ಅಥವಾ ನಾನು ಇನ್ನೇನೋ ಸಾಧನೆ ಮಾಡಬೇಕು ಅಂದರೆ ಈ ಈ ಹಂತಗಳು, ಈ ರಂಗಗಳು, ಈ ಕ್ಷೇತ್ರಗಳಿದ್ದಾವಲ್ಲ, ಇಲ್ಲಿ ಎಲ್ಲೋ ವಿದ್ಯೆ ಪಡ್ಕೊಳ್ಬೋದು ಹೌದು, ಆದರೆ ಅವಕಾಶ ಅಂತ ಬಂದಾಗ ಎಲ್ಲರೂ ಆಟ ಆಡಿಸ್ಬಿಡ್ತಾರೆ. ನಾನಿದನ್ನು ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಮ ಮನೆಯ ಯಾವುದೋ ಮಗು, ನಿಮ್ಮ ಮನೆಯ ಯಾವುದೋ ಒಂದು ಸಂತಾನ, ಹೀಗೆ ನೀವು ಹೇಳ್ತೀರಾ, ಏ ಇಂಜಿನಿಯರ್ ಓದೋ, ಏ ಗೌರ್ಮೆಂಟ್ ಕೆಲಸ ತಾಳೋ, ಏ ಕೂತ್ಕೊಂಡು ಓದೋ ಏನೋ ಹೇಳ್ತೀರಿ. ಆದರೆ ಅವನೇನೋ ಹಾಡುಗಾರ ಆಗಬೇಕು ಅಂದ್ಕೊಳ್ತಾನೆ, ಅವನೇನೋ ಒಬ್ಬ ಪೇಂಟರ್ ಆಗಬೇಕು ಅಂದ್ಕೊಳ್ತಾನೆ, ಅವನೊಬ್ಬ ಆ್ಯಕ್ಟರ್ ಆಗಬೇಕು ಅಂದ್ಕೊಳ್ತಾನೆ, ಏನೋ ಒಂದು ಒಂದು ಆಸೆ ಇರುತ್ತೆ.
ಆದರೆ ನೀವು ಪೋಷಕರಾಗಿ, ಏ ನೀನೊಂದು ಗೌರ್ಮೆಂಟ್ ಜಾಬ್ ಇಡಿ, ಅಥವಾ ನೀನು ಇಲ್ಲಿ ಇಲ್ಲಿ ಕೆಲಸ ಮಾಡು, ಅಥವಾ ಹೀಗೆ ಹೋಗು ಹೀಗೆ ಹೋಗು, ನೀವು ಹೇಳ್ತಾ ಇರೋದಕ್ಕೂ ಅವನ ತಲೆಯಲ್ಲಿ ಓಡ್ತಾ ಇರೋದಕ್ಕೂ ಸಂಬಂಧವೇ ಇರೋದಿಲ್ಲ. ತುಂಬ ಸಾರಿ ಈ ಕಾರಣಕ್ಕೆ ಮಕ್ಕಳು ಹಾಗೂ ಪೋಷಕರ ನಡುವೆ ಸಂಘರ್ಷಗಳಾಗ್ತವೆ. ಪೋಷಕರಿಗೇನೋ ಮಕ್ಕಳು ಹಾಳಾಗಲಿ ಅನ್ನೋ ತಲೆಯಲ್ಲಿ ಇರಲ್ಲ, ಆದರೆ ಇವನು ಎಲ್ಲಿ ಅವ್ರಿಗೆ ಗೊತ್ತು ಈ ಸಿನಿಮಾ ಅಥವಾ ಇಲ್ಲಿ ಎಲ್ಲೋ ಹೊರಗಡೆ ಗುರುತಿಸ್ಕೊಳ್ಬೇಕು ಅಂದರೆ ದೊಡ್ಡ ದೊಡ್ಡವ್ರ ಬೆಂಬಲ ಇರಬೇಕು, ಅಥವಾ ಇನ್ಫ್ಲೂಯೆನ್ಸ್ ಇರಬೇಕು, ದುಡ್ಡಿರಬೇಕು. ಅಂಥದ್ರಲ್ಲಿ ನಾವು ಇಷ್ಟು ಬಡವರು, ನಮ್ಮ ಮಗ ಸುಮ್ಮನೆ ಎಲ್ಲ ಆಸೆ ಬಿದ್ದು ಅಲ್ಲೆಲ್ಲೋ ಮಣ್ಣು ಪಾಲಾಗ್ಬಿಡ್ತಾನೋ, ಅದಕ್ಕೆ ಅವನ ಆಸೆನ ಆರಂಭದಲ್ಲೇ ಸಾಯಿಸಿ, ನೋಡೋ ನೀನೊಂದು ಗಾರ್ಮೆಂಟ್ಸಲ್ಲಿ ಹೋಗು, ಇಲ್ಲಿಗೆ ಹೋಗು, ಏನೋ ಒಂದು ಕೆಲಸ ಇಟ್ಕೊಂಡು ಆರಾಮಾಗಿ ಸಂಜೆ ಮನೆಗೆ ಬಂದು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಸುಮ್ಮನೆ ಇರಪ್ಪ ಅಂತ ಒಂದು ಸೇಫ್ ಝೋನಲ್ಲಿ ಕಟ್ಟಾಕೋ ಪ್ರಯತ್ನ ತಂದೆ ತಾಯಿಗಳು ಮಾಡ್ತಾರೆ. ಎಲ್ಲಿ ಹಾಳಾಗ್ಬಿಡ್ತಾನೋ ಅಥವಾ ಎಲ್ಲಿ ದೊಡ್ಡವ್ರ ಸಂಘ ಸೇರಿ ಅಥವಾ ಎಲ್ಲಿ ಏನೋ ಸಾಧನೆ ಅಂತ ಹೋಗಿ ರೋದನೆ ಮಾಡ್ಕೊಂಡ್ಬಿಡ್ತಾನೋ ಅನ್ನೋ ಭಯ ಹೆತ್ತವ್ರಿಗೆ ಇರುತ್ತೆ. ಆದರೆ ನಾವು ಹೆತ್ತವರಿಗೆ ಒಂದು ಭರವಸೆ ಆರಂಭದಲ್ಲಿ ಕೊಡಬೇಕು. ಹೌದು, ಅವ್ರಿಗಿರೋ ಭಯ ತಪ್ಪಲ್ಲ, ಏನೋ ಎಲ್ಲೋ ಹೋಗ್ಬಿಡ್ತಾನೆ, ಏನೋ ಮಾಡ್ಕೊಂಡ್ಬಿಡ್ತಾನೆ, ಅಥವಾ ಎಲ್ಲಿ ಕೆಟ್ಟವ್ರ ಸವಾಸ ಮಾಡಿಬಿಡ್ತಾನೆ, ಅಥವಾ ಎಲ್ಲಿ ಅವಕಾಶ ಸಿಗುತ್ತೆ ಅಂದ್ಕೊಂಡು ಯಾರ್ಯಾರಿಂದ ಹೋಗ್ಬಿಡ್ತಾನೆ ಇಂಥದ್ದು ಏನೋ ಇರುತ್ತೆ. ಮಕ್ಕಳಾದ ನಾವು ಅವರು ಒಂದು ಭರವಸೆ ಮೂಡಿಸಬೇಕು. ನಾನು ವಿಜಯ್ ಪ್ರಕಾಶ್ ಅವರ ಕಥೆಯನ್ನು ಕೇಳ್ತಾ ಇದ್ದೆ. ಮಹನೀಯರು ಅವರ ಹಾಡುಗಳನ್ನು ನಾನು ತುಂಬ ಕೇಳ್ತೇನೆ. ಅವರು ವೀಕೆಂಡ್ ವಿತ್ ರಮೇಶಲ್ಲಿ ಒಂದು ಅವರು ಅವ್ರ ಬದುಕಿನ ಕತೆ ಹೇಳ್ತಾ ಇದ್ದರು. ನೋಡಿ, ಎಂಥವ್ರ ಕತೆ ಹೇಳಬೇಕು ನಾವು ಮಕ್ಕಳಿಗೆ. ಅವರು ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವಯಸ್ಸಲ್ಲಿದ್ದಾಗ ಆ ದೇವ್ರ ಮನೆಯಲ್ಲಿ ಒಂದು ಚೀಟಿ ಬರೆದಿಟ್ಟು, ಅವರೇನೋ ಇಂಜಿನಿಯರಿಂಗ್ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ನಾನೊಬ್ಬ ಸಂಗೀತಗಾರ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅವರಲ್ಲೊಂದು ಚೀಟಿ ಬರೆದಿಟ್ಬಿಟ್ಟು ಮಧ್ಯರಾತ್ರಿ ಅವ್ರದ್ದೊಂದು ಎರಡು ಬಟ್ಟೆ ತಗೊಂಡು ಆ ಚೀಲ ತಗೊಂಡು ಮನೆ ಬಿಡ್ತಾರೆ. ಈಗ ತಂದೆ ತಾಯಿಗಳಿಗೆ ಏನು ಭಯ ಹಂಗಾದಾಗ, ಅಯ್ಯೋ ವಯಸ್ಸಿಗೆ ಬಂದ ಮಗ ಎಲ್ಲಿ ಏನಾಯಿತೋ, ಏನು ಮಾಡಿಕೊಂಡನೋ, ಯಾರ ಸವಾಸಕ್ಕೆ ಬಿದ್ದಿದ್ನೋ, ಹೀಗೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಏನಾದ್ನೋ ಅನ್ನೋ ಭಯ ಹೆತ್ತವ್ರಿಗಿರುತ್ತೆ. ಆದರೆ ವಿಜಯ್ ಪ್ರಕಾಶ್ ಅವರು ತುಂಬ ಸ್ಪಷ್ಟವಾಗಿ ಬರೆದಿದ್ದರು, ನೋಡಿ ನಾನು ಮನೆ ಬಿಟ್ಟು ಹೋಗ್ತಾ ಇರೋದು ನನ್ನ ಜೀವನ ನಾನು ಕಟ್ಟಿಕೊಳ್ಬೇಕು, ಏನೋ ನಾನು ಸಂಗೀತನಲ್ಲಿ ಸಂಗೀತದಲ್ಲಿ ಸಾಧನೆ ಮಾಡಬೇಕು, ಈ ಕಾರಣಕ್ಕೆ ನಾನು ಮನೆ ಬಿಡ್ತಾ ಇದ್ದೀನಿ ಹೊರತು ಯಾವುದೋ ಹುಡುಗಿಯಿಂದಲೋ ಸಾಯಲಿಕ್ಕೋ ಇನ್ನೇನೋ ಕಾರಣಕ್ಕೆ ನಾನು ಮನೆ ಬಿಡ್ತಾ ಇಲ್ಲ, ನೀವು ಧೈರ್ಯವಾಗಿರಿ ಅಂತ. ಅಂದರೆ ಹೆತ್ತವರಿಗೆ ಇರಬಹುದಾದ ಭಯಗಳನ್ನು ಮೊದಲೇ ಅವಲೋಕನ ಮಾಡಿ ಅಂದಾಜು ಮಾಡಿ ಅವ್ರಿಗೊಂದು ಧೈರ್ಯ ತುಂಬುವುದು ಬಹಳ ಮುಖ್ಯ. ನಾನು ನಮ್ಮ ತಾಯಿಗೆ ಹೇಳ್ತಾ ಇದ್ದೆ ಅವಾಗೆಲ್ಲ, ಎಲ್ಲಿದೆಯಪ್ಪ ಅಂತ ಒಂದು ಎಂಟು ಗಂಟೆಯಲ್ಲಿ ಫೋನ್ ಮಾಡಿದಾಗ ನಾನು ಯಾವುದೋ ಒಂದು ಸ್ಟುಡಿಯೋದಲ್ಲಿ ಇರ್ತಾ ಇದ್ದೆ, ಯಾರೋ ಡೈರೆಕ್ಟ್ರ್ ಮನೇಲಿ ಇರ್ತಾ ಇದ್ದೆ, ಅಥವಾ ಯಾವುದೋ ಟಿ ವಿ ಚಾನಲಲ್ಲಿ ಕೆಲಸ ಕೇಳ್ಕೊಂಡು ಓಡಾಡ್ತಾ ಇದ್ದೆ. ಅವಾಗೆಲ್ಲ ನನ್ನ ತಾಯಿಗೆ ನಾನು ಹೇಳ್ತಾ ಇದ್ದೆ, ಇಲ್ಲವಾ ಇಂಥವ್ರ ಜೊತೆ ಬಂದಿದ್ದೆ, ಹಿಂಗೆ ಮಾಡ್ತಾ ಇದ್ದೀನಿ, ಹಿಂಗೆ ಇಲ್ಲಿಗೆ ಬಂದಿದ್ದೀನಿ, ಇಲ್ಲಿಗೆ ಬಂದಿದ್ದೀನಿ ಅಂದರೆ ಎಲ್ಲೂ ಕೂಡ ಇವನು ಎಲ್ಲಿ ಹಾದಿ ತಪ್ಪಿಬಿಡ್ತಾನೆ ಅಂದುಕೊಂಡು ನನ್ನ ಬಗ್ಗೆ ಅವರು ಭಯಪಟ್ಟು ಸಿಕ್ಕ ಸಿಕ್ಕದವ್ರ ಹತ್ರ ನನ್ನ ಬಗ್ಗೆ ಭಯ ಹಂಚ್ಕೊಳ್ಳೋ ಅನ್ ಹಂಚ್ಕೊಳ್ಳೋದು, ಅವರದು ನಿನ್ನೇನು ಅಂದುಕೊಂಡು ಏ ಅವ್ರ ಮಗ ದಾರಿ ತಪ್ಪಿಬಿಟ್ಟನಂತೆ ಅಂತ ಇನ್ನೆಲ್ಲೋ ಹೇಳೋದು. ನೋಡಿ, ಹಸಿವಿರುವ ಮಕ್ಕಳ ಓಡಾಟಗಳನ್ನು ಮೊದಲು ಪೋಷಕರು ಅರ್ಥ ಮಾಡಿಕೊಳ್ಬೇಕು. ಅಟ್ the same time ಪೋಷಕರು ಅವ್ರ ಭಯದಲ್ಲೋ ಏನೋ, ಏ ನಿನ್ನ ಕೈಲಿ ಆಗಲ್ಲ, ಸುಮ್ಮನೆ ನಾವು ಹೇಳ್ದಷ್ಟು ಮಾಡು ಅಂತ ಏನೋ ಅಂತಾರೆ ಪೋಷಕರು. ಆ ಸಮಯದಲ್ಲಿ ಅವ್ರು ಹಂಗೆ ಅಂದ್ಬಿಟ್ರು ಅಂತ ನೀವು ನಿಮ್ಮ ಆಸೆಗಳನ್ನು ಕೈ ಬಿಡಂಗಿಲ್ಲ. ನಿಮ್ಮ ಗುರಿಗಳನ್ನಿಟ್ಕೊಳ್ಳುವುದು ಎಷ್ಟು ಮುಖ್ಯ, ಅದನ್ನು ಬೆನ್ನ ಬೆನ್ನತ್ತೋದು ಎಷ್ಟು ಮುಖ್ಯ, ಅಷ್ಟೇ ಮುಖ್ಯ ತಂದೆ ತಾಯಿಗಳ ಹೃದಯದಲ್ಲಿರುವ ಭಯವನ್ನು ಅರ್ಥ ಮಾಡಿಕೊಂಡು ಅದನ್ನು ಕಾಲ ಕಾಲಕ್ಕೆ ಪರಿಹರಿಸಬೇಕು. ಇಲ್ಲ ನಾನು ಹಿಂಗೇನೋ ಮಾಡ್ಕೊಂಡು ಹೋಗ್ತೀನಿ, ಇವ್ರು ಯಾಕೆ ಹಿಂಗೆ ಮಾತಾಡ್ತಾರೆ, ಅಪ್ಪ ಅಮ್ಮನಿಗೊಂದು ಭಯ ಇರುತ್ತೆ. ಹೊಸ್ಲಿಂದ ಆಚೆ ಹೋದ ಮಗ ಅಥವಾ ಹೊಸ್ಲಿಂದ ಆಚೆ ಹೋದ ಮಗಳು ಎಲ್ಲಿ ಯಾರ ಕುತಂತ್ರಕ್ಕೆ ಬಲಿಯಾಗ್ತಾಳೋ, ಎಲ್ಲಿ ಏನಾಗುತ್ತೋ ಅನ್ನೋ ಭಯ ಅವ್ರಿಗೆ ಇದ್ದಿದ್ದೇ ಅಲ್ವೇ. ಹೀಗೆ ನಾನು ಈ ಆಶ್ರಮದ ಒಂದು ಕಲ್ಪನೆ, ಈಗ ನಾನು ತೀರಾ ಮೊದಲಿಂದ ಗುರುಕುಲದಲ್ಲಿ ಓದ್ದವನು ಅಥವಾ ಏನು ಗುರುಗಳ ಪಾದಸೇವೆ ಮಾಡ್ತಾ ಜ್ಞಾನವನ್ನು ಪಡೆದವನು ಇಲ್ಲ. ನಾನು ಸಾಮಾನ್ಯವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಅಜ್ಜನಹಳ್ಳಿ, ಅಲ್ಲೇ ಮಿಡ್ಲಿ ಸ್ಕೂಲು, ಹೈಸ್ಕೂಲು, ಮತ್ತು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮೈಸಂದ್ರ ಹೋಬಳಿ ಕಲ್ಲೂರು ಕ್ರಾಸ್, ಅದು ಗುಬ್ಬಿ ಹೋಬಳಿ ಅಥವಾ ಗುಬ್ಬಿ ತಾಲೂಕು ಅಂದ್ಕೊಳ್ತೀನಿ. ಕಲ್ಲೂರು ಕ್ರಾಸಲ್ಲಿ ನಾನು ಸೆಕೆಂಡ್ ಪಿ ಯು ಸಿ ಎಲ್ಲ ಅಂದರೆ ನನ್ನ ಇಡೀ ಎಜುಕೇಷನ್ ಪೂರ್ತಿ ನಾನು ಹೆಚ್ಚು ಕಡಿಮೆ ಡಿಗ್ರಿ ಒಂದು ಬಿಟ್ಟು ನನ್ನ ಎಜುಕೇಷನ್ ಪೂರ್ತಿ ನಾನು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ಅದ್ರ ಬಗ್ಗೆ ನನಗೆ ಭಾಳ ಖುಷಿ ಇದೆ. ಮೇಷ್ಟ್ರು ನನ್ನನ್ನು ಕನ್ನಡ ಪಾಠವನ್ನು ಅಂದರೆ ಎದ್ದು ಓದಪ್ಪ ಅಂದರೆ ಎಷ್ಟು ಚೆನ್ನಾಗಿ ಓದ್ತಾ ಇದ್ದೆ ಅಂದರೆ ಮೇಷ್ಟ್ರಿಗೆ ಬಹಳ ಖುಷಿ ಆಗ್ಬಿಡೋದು. ಅಂದರೆ ನಾನು ಅಹಂಕಾರಕ್ಕೆ ಹೇಳ್ತಾ ಇಲ್ಲ, ಸರ್ಕಾರಿ ಶಾಲೆ ಅನ್ನೋದು ಹೆಸರಿನಿಂದಲೇ ಕೆಟ್ಟು ಹೋಗಿಲ್ಲ. ಕೆಲವೊಮ್ಮೆ ವ್ಯವಸ್ಥೆಯಿಂದ ಅದ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇರ್ಬೋದು, ಆದರೆ ಅಲ್ಲಿ ಓದಿದ ಮಕ್ಕಳಿಗೆ ಇರುವ ಆತ್ಮಸ್ಥೈರ್ಯ ಮತ್ತು ಬದುಕನ್ನು ಪ್ರಾಕ್ಟಿಕಲ್ಲಾಗಿ ನೋಡೋ ದೃಷ್ಟಿಕೋನ ಬಹುಶಃ ಕಾನ್ವೆಂಟ್ ಮಕ್ಕಳಿಗೆ ಸಿಗದೇ ಇರ್ಬೋದು. ಕಾನ್ವೆಂಟ್ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅವರು ತುಂಬ ಹತ್ತಿರದಿಂದ ಕಷ್ಟ ಕಾರ್ಪಣ್ಯಗಳನ್ನು, ಹಸಿವು ಅಂದ್ರೇನು, ಶಾಲೆಗೆ ನಡ್ಕೊಂಡು ಹೋಗುವುದು ಅಂದ್ರೇನು, ಅಪ್ಪ ಫೀಸ್ ಕೋ ಕೇಳಿದಾಗ ಕೇಳಿದ ದಿನಕ್ಕೂ ಅವ್ರು ಕೊಟ್ಟಿದ್ದ ದಿನಕ್ಕೂ ಒಂದೊಂದು ವಾರ ಅಂತರ ಇರುತ್ತೆ ಅಲ್ವಾ. ಕಾನ್ವೆಂಟಲ್ಲಿ ಏ ಫೀಸ್ ಕಟ್ತಾ ಹೋದರೆ ಮಕ್ಕಳನ್ನ ಆಚೆ ನಿಲ್ಲಿಸ್ತೀವಿ ಅಂತಾರೆ. ಸರ್ಕಾರಿ ಶಾಲೆಯಲ್ಲಿ ಅಪ್ಪ ಮೇಷ್ಟ್ರು ಹೇಳಿದ್ರು ಫೀಸ್ ಕಟ್ಟಬೇಕಂತೆ, ಅವನು ಮೇ ಒಂದು ಕೇಳಿದ್ರೆ ಆಗಸ್ಟ್ ಒಂದಿಗೆ ಕಟ್ಟೋರಿದ್ದಾರೆ. ಇದು ಏನಾಗ್ಬಿಡುತ್ತೆ, ನೀವು ಆರಂಭದಲ್ಲಿ ಈ ಕಷ್ಟಗಳನ್ನು ಅನುಭವಿಸಬೇಕು. ನನ್ನ ಪ್ರಕಾರ ನಾನೇನೋ ದೊಡ್ಡದಾಗಿ ಅನುಭವಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇಲ್ಲ, ನನ್ನ ಈ ಪುಟ್ಟ ಬದುಕಲ್ಲಿ ನನಗೆ ಸಿಕ್ಕ ಅನುಭವ ಇಂಥದ್ದು, ಆ ಕಾರಣಕ್ಕೆ ನನ್ನ ವ್ಯಕ್ತಿತ್ವ ಹೀಗಾಯಿತು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಯಾಕೆ ಈ ಮಾತು ಹೇಳಿದೆ ನೋಡಿ, ನಾನು ಆರಂಭದಲ್ಲಿ ಏನೋ ಲೋಕಸೇವೆ ಮಾಡಿಬಿಡ್ಬೇಕು ಅನ್ನೋ ಭಾಳ ದೊಡ್ಡ ಉದ್ದೇಶದಿಂದ ಶುರು ಮಾಡಿದೆ ಅಂತ ಏನಿಲ್ಲ. ಅವತ್ತಿಗೆ ಕೆಲಸ ಇರಲಿಲ್ಲ, ಬಹುಶಃ ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟರ ಸಮಯ ಕಾಲೇಜಲ್ಲಿ ಇದ್ದಾಗಲೇ ಇಂಥದ್ದೇನೋ ಮಾಡಬೇಕು, ಹೀಗೇನೋ ಒಂದು ಯೂಟ್ಯೂಬ್ ಮಾಡಬೇಕು, ಹೀಗೇನೋ ನನ್ನ ಜ್ಞಾನವನ್ನು ಹಂಚಿಕೊಳ್ಳಬೇಕು. ಸೊ ಆಗ ನಾನು ಹೊಟ್ಟೆಪಾಡಿಗೆ ಶುರು ಮಾಡಿದ್ದು. ಆ ನಂತರ ಇನ್ನೊಬ್ಬರ ಕಣ್ಣೀರು ಒರೆಸುವ ಕಾಯಕವನ್ನು ನಾನು ನನ್ನ ಬದುಕಲ್ಲಿ ಸಂಕಲ್ಪಿಸಿಕೊಂಡೆ. ಹೌದು, ಅನ್ನಕ್ಕೆ ದಾರಿ ಇದೆ, ಏನು ತೊಂದರೆ ಇಲ್ಲ, ಭಗವಂತ ಏನು ಮೋಸ ಮಾಡಿಲ್ಲ. ಆದರೆ ನಾನು ನನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ, ನನ್ನ ಮನೆಯನ್ನು ನೋಡ್ಕೊಳ್ತಾ ಏನಾದರೂ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯನಾ? ಈಗ ನಾನು ಶ್ರೀಮಂತ ಅಲ್ಲ, ನನ್ನ ಏನು ಹಿನ್ನೆಲೆ, ಅಥವಾ ನಾವು ಕೋಟಿ ಕೋಟಿ ಮನೆತನದಿಂದ ಬಂದವರಲ್ಲ, ಅಥವಾ ನಮ್ಮ ಅಪ್ಪನೋ ತಾತನೋ ರಾಜಕಾರಣಿ ಅಲ್ಲ, ಅಥವಾ ಇನ್ಯಾರೋ ಕೋಟಿ ಕೋಟಿ ದುಡ್ಡು ಮಾಡಿದವರಲ್ಲ. ಸಾಮಾನ್ಯ ನನ್ನ ಅಜ್ಜಿ ತಾತನ ಮನೆಯ ಬಗ್ಗೆ ಹೇಳ್ತೀನಿ. ಒಂದು ಸೋರೋ ಮನೆ, ಮಾ ಮಳೆ ಬಂದರೆ ಎಲ್ಲೆಲ್ಲಿ ಸೋರ್ತಾ ಇದೆ ಅಲ್ಲಲ್ಲಿಗೆ ಒಂದು ಒಂದು ಬಟ್ಲಿಟ್ಟು ಸೋರದೆ ಇರೋ ಜಾಗದಲ್ಲಿ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲಿ ಮಲ್ಕೊಳ್ತಿದ್ದ ಮನೆಯಲ್ಲಿ ನಾವು ಬದುಕು ಬಂದವರು. ಅದು ನೂರು ಕಡೆ ಮಾಳಿಗೆ ಮನೆ, ಹೆಂಚಿನ ಮನೆ ಹಿಂಗೆಲ್ಲ ಕರೀತಾರೆ. ನನಗಿಂತ ಕಷ್ಟದಲ್ಲಿ ಬಂದಿರೋರು ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ, ನಾವು ಏನೂ ಅಲ್ಲ. ಬಟ್ ನಾನು ಹೇಳ್ತಾ ಇರೋದು, ನಿಮ್ಮ ಬದುಕಿನ ಕುರಿತು ಯಾವುದೇ ದೂರುಗಳು ಬೇಡ. ಇವತ್ತು ನಿಮಗಿರೋ ಕಷ್ಟಗಳು, ಇವತ್ತು ನಿಮಗಿರೋ ಸಂಕಷ್ಟಗಳು, ಇವತ್ತು ನಿಮಗಿರೋ ತಾಪತ್ರೆಗಳು, ಅಥವಾ ಏನೋ ಮನೆ ಸರಿ ಇಲ್ಲ, ಅಥವಾ ಮನೆ ಹಳೆಯದು, ಅಥವಾ ಏನೋ ನಿಮ್ಮ ಅಪ್ಪ ಅಮ್ಮ ಓದಿಲ್ಲ, ಅಥವಾ ಮನೆ ಸೋರುತ್ತೆ, ಅಥವಾ ಏನೋ ನಿಮ್ಮ ಖರ್ಚಿಗೆ ಹಣ ಇಲ್ಲ, ಏನೋ ಸರಿ ಆಗ್ತಾ ಇಲ್ಲ, ಈ ಪರಿಸ್ಥಿತಿಯನ್ನು ಸ್ವಲ್ಪ ಹಲ್ಲು ಕಚ್ಚಿಕೊಂಡು ಸುಮ್ಮನಿದ್ಬಿಡಿ. ಆದರೆ ಮುಂದೊಂದು ದಿನ ಇವೆಲ್ಲ ನಿಮಗೊಂದು ಕತೆ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಬೋದು. ಯಾಕೆ ಬಡತನ ಇರೋದು ಶಾಪವಲ್ಲ, ಆದರೆ ಬಡತನದಲ್ಲೇ ಹಾಗೇ ಸಾಯೋದು ಶಾಪ. ಹುಟ್ಟಿದಾಗ ನನ್ನ ಶ್ರೀಮಂತರ ಮನೇಲಿ ಹುಟ್ಟು, ಬಡವ್ರ ಮನೇಲಿ ಹುಟ್ಟಿಸು ಅಂತ ಏನು ಕೇಳ್ಕೊಂಡು ಬಂದಿಲ್ಲ. ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಆದರೆ ಆ ಬಡತನವನ್ನು ಜೀವನದ ಕೊನೆಯವರೆಗೂ ಉಳಿಸ್ಕೊಳ್ಳೋದು ಮಹಾನ್ ತಪ್ಪು ಅಲ್ವಾ? ಹಾಗಾಗಿ ನಾನು ಹೇಳ್ತೀನಿ, ನಿಮಗೇನೋ ಒಂದು ಸ್ವಂತ ಶುರು ಮಾಡಬೇಕು ಅನ್ನಿಸ್ತು, ಅಥವಾ ಏನೋ ಒಂದು ಹೊಸ್ದಾಗಿ ಪ್ರಯತ್ನ ಮಾಡಬೇಕು ಅನ್ನಿಸ್ತು, ಅದರಲ್ಲೂ ಈ ಹದಿನೆಂಟರಿಂದ ಇಪ್ಪತ್ತೈ ಇಪ್ಪತ್ತೈದು ಏಜ್ ಒಳಗಡೆ ಇರುವ ನನ್ನ ತಮ್ಮನ ಸಮಾನರಾದವರಿಗೆ ನಾನು ಹೇಳ್ತಾ ಇದ್ದೀನಿ, ತಂಗಿಯ ಸಮಾನರಾದವರಿಗೆ ಹೇಳ್ತಾ ಇದ್ದೀನಿ, ಗೆಳತಿಯರಿಗೆ ಗೆಳೆಯರಿಗೆ ಹೇಳ್ತಾ ಇದ್ದೀನಿ, ಅಪ್ಪ ಈ ಸಮಯದಲ್ಲಿ ನಿಮ್ಮನ್ನು ಬರೀ ಅನುಮಾನಿಸ್ತಾರೆ ಕಣಯ್ಯ, ನೀನು ಏನು ಮಾಡ್ಲಿಕ್ಕೆ ಹೋದರು ಅವನದನ್ನು ಮಾಡ್ತಾನ, ಏ ಅವನ ಕೈಯಲ್ಲಿ ಎಲ್ಲ ಆಗುತ್ತೆ ಬಲ್ದ್ರಿ ಅಂತ ಹೇಳೋರೇ ಹೆಚ್ಚು. ಅನುಮಾನ ಪಡ್ತಾರೆ, ಅವಮಾನ ಮಾಡ್ತಾರೆ. ಅವಮಾನ ಅನುಮಾನ ಇವೆಲ್ಲವನ್ನು ಮೀರಿ ಮೀರಿ ಮೀರಿದ್ರೆ ಸನ್ಮಾನ, ಇಲ್ಲ ಅಲ್ಲೇ ಸ್ಮಶಾನ. ಕೆಲವೊಬ್ಬರು ಅವಮಾನದ ಹಂತದಲ್ಲೇ ಸ್ಮಶಾನ ಸೇರಿಬಿಡ್ತಾರೆ, ಇನ್ನು ಕೆಲವೊಬ್ಬರು ಅವಮಾನ ದಾಟಿ ಬರ್ತಾರೆ, ಅನುಮಾನಕ್ಕೆ ಬಂದು ಸ್ಮಶಾನ ಸೇರಿಬಿಡ್ತಾರೆ. ಆದರೆ ಕೆಲವೇ ಕೆಲವು ಗಟ್ಟಿ ಮನುಷ್ಯರು ಅಥವಾ ಕೆಲವೇ ಕೆಲವರು ಗಟ್ಟಿಗಿತ್ತಿಯರು ಅವಮಾನ ಅನುಮಾನ ಎಲ್ಲವನ್ನು ಮೀರಿ ಸನ್ಮಾನದ ಹಂತಕ್ಕೆ ಬರ್ತಾರೆ. ಹಾಗಾಗಿ ನಾನು ಹೇಳೋದು, ಸಂಕಷ್ಟಗಳೇ ತುಂಬಿರುವ ಬದುಕನ್ನು ದೂಷಿಸಬಿಡಿ, ಏನು ತೊಂದರೆ ಇಲ್ಲ. ಬದುಕು ಇದ್ದಂತೆ ಇರೋದಿಲ್ಲ, ಬದಲಾವಣೆಗೆ ಒಳಪಡುತ್ತೆ ಜಗತ್ತು, ಬದಲಾವಣೆಗೆ ಒಳಪಡುತ್ತೆ ಜೀವನ. ಇವತ್ತು ನಾನು ಬಹಳ ಖುಷಿಯಿಂದ ಹೇಳ್ತೀನಿ, ಎಲ್ಲೂ ಕೂಡ ಕೆಟ್ಟ ದಾರಿಗೆ ಹೋಗದೆ, ಎಲ್ಲೂ ಕೂಡ ಇನ್ನೊಬ್ಬರ ಆಸ್ತಿ ಅಂತಸ್ತಿಗೆ ಆಸೆ ಪಡದೆ, ಇನ್ನೊಬ್ಬರ ಸ್ವತ್ತಿಗೆ ಆಸೆ ಪಡದೆ, ನನ್ನ ಪಾಲಿಗೆ ಏನು ಬಂತು ಅದು ಜ್ಞಾನವಾದರೂ ಸರಿ, ವಿವೇಕವಾದರೂ ಸರಿ, ಆಸ್ತಿ ಅಂತಸ್ತು ಏನು ಬಂದರೂ ಕೂಡ ಕಷ್ಟ ಸುಖ ಏನೋ ನನ್ನ ತಾಯಿಯ ಪುಣ್ಯ, ನನ್ನ ಅಜ್ಜಿ ತಾತಿಯ ಅಜ್ಜಿ ತಾತನ ಆಶೀರ್ವಾದ, ನನ್ನ ಆಧ್ಯಾತ್ಮ ಬಂಧುಗಳ ಅನುಗ್ರಹ, ಪ್ರಕೃತಿಯ ಅನುಗ್ರಹ, ಕೃಷ್ಣನ ಅನುಗ್ರಹ, ಹಾಗೂ ಹೀಗೋ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಬದುಕಿನ ಕುರಿತು ಈಗ ನೀವು ಯಾರಿಗೋ ಹೋಲಿಸ್ಕೊಂಡ್ರೆ ನೀವು ಬಡವರಿರ್ಬೋದು, ನೀವು ಇನ್ಯಾರಿಗೋ ಹೋಲಿಸ್ಕೊಂಡ್ರೆ ನೀವು ಕಪ್ಪಿರ್ಬೋದು, ನೀವು ಇನ್ಯಾರಿಗೋ ಹೋಲಿಸ್ಕೊಂಡ್ರೆ ನೀವು ದಪ್ಪ ಇರ್ಬೋದು, ಇನ್ಯಾರಿಗೋ ನಿಮ್ಮವ್ರಿಗೆ ಹೋಲಿಸ್ಕೊಂಡಾಗ ನೀವು ಭಾಳ ಕೆಳಮಟ್ಟದಲ್ಲಿರ್ಬೋದು, ಏನು ತೊಂದರೆ ಇಲ್ಲ. ಮನುಷ್ಯನ ಬಡತನ ನಿರ್ಧಾರವಾಗೋದು ಅವನ ಅಂತರಂಗದ ಹೊಲಸು ಭಾವನೆಗಳಿಂದಲೇ ಹೊರತು ಮನೆಯಿಂದ ಬಡತನ ನಿರ್ಧಾರವಾಗುವುದಿಲ್ಲ. ಮನಸ್ಸಿನ ಹೊಲಸು ಭಾವನೆಗಳು, ಮನಸ್ಸಿನಲ್ಲಿರುವ ಕೀಳಿರಿಮೆ, ಕೋಪ, ತಾಪ, ಕ್ರೋಧಗಳಿಂದ ಮನುಷ್ಯನ ಬಡತನ ನಿರ್ಧಾರವಾಗುತ್ತೆ. ಇದು ಆಧ್ಯಾತ್ಮಿಕ ದೃಷ್ಟಿಕೋನ. ಆದರೆ ಲೌಕಿಕವಾಗಿ ಮನೆ ತುಂಬ ಚಿಕ್ಕದಿದ್ದರೆ, ಮನೆ ಹಳೆ ಮನೆ ಆದರೆ ಅದರಿಂದ ಬಡತನವನ್ನು ಲೋಕದಲ್ಲಿ ಕಂಡುಹಿಡಿತಾರೆ. ಆದರೆ ಆಧ್ಯಾತ್ಮಿಕವಾಗಿ ನಿಮ್ಮ ಅಂತರಂಗದ ಬಡತನ, ನಿಮ್ಮ ಮನಸ್ಸಲ್ಲಿರುವ ಕೋಪತಾಪಗಳು ಇವೆಲ್ಲವನ್ನೂ ಕೂಡ ನಿಮ್ಮ ಬಡತನ ಅಂತ ಪರಿಗಣಿಸಲಾಗುತ್ತೆ ಅಲ್ವಾ? ಹಾಗಾಗಿ ಇದನ್ನೆಲ್ಲ ನಿಮ್ಮ ಮಕ್ಕಳಿಗೆ ಹೇಳಬೇಕು, ಅಪ್ಪ ನೋಡಪ್ಪ, ಇವತ್ತು ನಾವೇನೋ ಚಿಕ್ಕ ಮನೇಲಿ ಇರ್ಬೋದು, ಏನೋ ನಮಗೆ ಕಷ್ಟ ಇರ್ಬೋದು, ಏನೋ ನಿಮ್ಮ ನೀನು ಕೇಳಿದ್ದನ್ನು ನಮ್ಮ ಕೈಲಿ ಕೊಡಿಸೋಕ್ಕಾಗದೇ ಇರ್ಬೋದಪ್ಪ, ಆದರೆ ಮೂರೊತ್ತು ಊಟ ಇಲ್ಲವ್ರು ಎಷ್ಟು ಜನ ಇದ್ದಾರೆ ಗೊತ್ತಾನೆಯ? ಇವತ್ತು ನೋಡು, ಬೆಂಗಳೂರಲ್ಲಿ ಮನೆ ಬಂದು ಏನು ಕೋಟಿ ಕೋಟಿ ಇರೋ ಮನೆಯವರು ಕೂಡ, ಕೋಟಿ ದೊಡ್ಡ ದೊಡ್ಡ ಮನೆ ಬಂಗ್ಲೆಯವರು ಕೂಡ ಒಳಗಡೆ ನೀರು ಬಂದು ಯಾರೋ ಬಿ ಬಿ ಎಂ ಪಿ ಅವರು ಹೋಗಿ ಅವ್ರಿಗೆ ಆಸ್ಪ ಏನು ಮೆಡಿಷನ್ನು, ಹಣ ಅಥವಾ ಊಟ ಅಥವಾ ಅವ್ರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಒದಗಿಸಿ ಬರ್ತಾ ಇದ್ದಾರೆ. ಅಯ್ಯ, ಕೋಟಿ ಮನೆ ಕಟ್ಟಿದ್ರು ಕೂಡ, ನೀನು ಇನ್ನೊಬ್ಬರ ಬದುಕನ್ನು ಲೂಟಿ ಮಾಡಿದ್ರು ಕೂಡ ನಿನ್ನ ಪಾಲಿಗೆ ಬಂದಿದ್ದೇ ಪಂಚಾಮೃತ ಕಣೆಯ, ನಿನ್ನ ಪಾಲಿಗೆ ಎಷ್ಟು ಬರಬೇಕು ಅಷ್ಟೇ ಬರೋದು. ಅದಕ್ಕೆ ಮುಂಚೆ ದೊಡ್ಡವರು ಒಂದು ಮಾತು ಹೇಳಿರಿ, ಅವ್ವ ಹೆಣ್ಮಗಳೇ, ನೀನು ಹಣ ಇರೋ ಹುಡುಗನನ್ನು ನೋಡಿ ಓ ಅವನು ಶ್ರೀಮಂತನ ಮದುವೆ ಆಗ್ಬಿಟ್ರೆ ನಾನು ಚೆನ್ನಾಗಿರ್ಬೋದು ಅಂದುಕೊಂಡು ಹಣ ಇರುವವನನ್ನೇ ನೀನು ಮದುವೆ ಆದರೂ ಕೂಡ ಅವನ ಹಣದಲ್ಲಿ ನಿನಗೆ ಋಣ ಇರುವಷ್ಟೇ ನಿನ್ನ ಪಾಲಿಗೆ ಬರೋದೇ ಹೊರತು ಅವನ ಎಲ್ಲವೂ ನಿನಗೆ ಸಿಗೋದಿಲ್ಲ.
ಹಾಗಾಗಿ ಹಣವನ್ನು ನಾವು ಬಯಸಿ ಹೋಗಬಾರ್ದು, ಸಿರಿವಂತಿಕೆಯನ್ನು ಬಯಸಿ ಹೋಗಬಾರ್ದು. ಬದುಕಲ್ಲಿ ನೆಮ್ಮದಿ ಮುಖ್ಯ. ಬದುಕಲ್ಲಿ ಸ್ವಲ್ಪ ಶಾಂತಿ ಸಮಾಧಾನದಿಂದ ಒಳಗಿನ ಕಣ್ಣನ್ನು ತೆರೆದು ಅಂತರ ಅಂದರೆ ದಿವ್ಯ ದೃಷ್ಟಿ ತೆರೆದಾಗ ಮಾತ್ರ ಇನ್ನೊಬ್ಬರ ಒಳಗಿನ ಗುಣ ಅರ್ಥವಾಗುತ್ತೆ. ಹೊರಗಿನ ಕಣ್ಣಿಗೆ ಅವನ ಬಣ್ಣ ಕಾಣಿಸುತ್ತೆ. ಅವನು ಕಪ್ಪಗಿದ್ದಾನೆ, ಅವನೊಂಥರ ವಿಚ ವಿಚಿತ್ರವಾಗಿ ವಿಕಾರವಾಗಿದ್ದಾನೆ, ಅವನೊಂಥರ ನೋಡ್ಲಿಕ್ಕೆ ಚೆನ್ನಾಗಿಲ್ಲ. ಇದು ಹೊರಗಿನ ಚರ್ಮದ ಕಣ್ಣುವಿಗೆ ಚರ್ಮಚಕ್ಷು ಅಂತ ಕರೀತಾರೆ. ಈ ಚರ್ಮದ ಕಣ್ಣಿಗೆ ಕಾಣೋದು ಹೊರಗಿನ ಬಣ್ಣ. ಒಳಗಿನ ಗುಣ ನೋಡಬೇಕಂದ್ರೆ ನಿನ್ನ ಒಳಗಿನ ಕಣ್ಣನ್ನು ತೆರೆದು ನೋಡು, ಲೋಕ ಚೆನ್ನಾಗಿ ಕಾಣುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಈ ಮೂಲಕ ನಾವು ಹಾಗೂ ನಮ್ಮ ಮನೆಯಲ್ಲಿರುವ ಮಕ್ಕಳು ಹೀಗೆ ಆಲೋಚನೆ ಮಾಡ್ತಾ ಬದುಕಲ್ಲಿ ನೆಮ್ಮದಿ ಕಂಡುಕೊಳ್ಬೇಕು.